ನಮಸ್ಕಾರ ನನ್ನೆಲ್ಲ ಸಮಸ್ತ ಕರ್ನಾಟಕದ ಕುಲಕೋಟಿ ಮತ ಬಾಂಧವರಿಗೆ ಹಾಗೂ ನನ್ನೆಲ್ಲ ಸಮಸ್ತ ಜನತಾ ಪರಿವಾರಕ್ಕೆ. ನಾನು ನಿಮ್ಮ ಪ್ರೀತಿಯ ಫಿರೋಜ್ ಶೇಖ್, ನ್ಯಾಷನಲ್ ಅಪ್ನಿ ಪಾರ್ಟಿಯ ರಾಜ್ಯಾಧ್ಯಕ್ಷರು ಹಾಗೂ ಎನ್ ಎ ಪಿ ಎಲ್ನ ಶಾಸಕಾಂಗ ನಾಯಕರು ಮಾಡುವ ಶಿರಸಾಷ್ಟಾಂಗ ನಮಸ್ಕಾರ. ಇವತ್ತು ಉತ್ತಮ ಸುದಿನ, ಸೆಪ್ಟೆಂಬರ್ ಐದು, ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮ ದಿನೋತ್ಸವದ ಅಂಗವಾಗಿ ಇವತ್ತು ಶಿಕ್ಷಕರ ದಿನಾಚರಣೆಯನ್ನು ಆಚರಿಸಲಾಗ್ತಾ ಇದೆ. ಮೊದಲಿಗೆ ಶ್ರೀ ಗುರುವರ್ಯರಲ್ಲಿ ಹಣೆಮಣಿದು ಈ ಮೂಲಕ ತಮಗೆ ಸಂದೇಶ ನೀಡುವುದೇನೆಂದರೆ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎನ್ನುವ ವೇದವಾಕ್ಯದಂತೆ ನವನವ ಪ್ರಶ್ನೆಗಳು ನವನವ ಪರೀಕ್ಷೆಗಳು ದಿವಸಾಬ್ದ ಯುವ ಚಕ್ರ ತಿರುತಿರುಗಿದಂತೆ ಪ್ರವಹಿಪ್ಪುವುದರಂತೆ ಅವಿರತದ ಚೈತನ್ಯ ಮಂಕುತಿಮ್ಮ ಎನ್ನುವ ಮಂಕುತಿಮ್ಮನ ಕಗ್ಗವನ್ನು ನೆನೆಸಿಕೊಳ್ಳುತ್ತಾ, ವರ್ಣ ಮಾತ್ರಂ ಕಲಿಸಿದಾತಂ ಗುರು ಎನ್ನುವ ಹಾಗೆ ಜನನಿ ತಾನೇ ಮೊದಲ ಗುರು ಆಗುವ ಹಾಗೆ ಹುಟ್ಟಿದಾಗಿನಿಂದ ನಾವು ಸಾಯುವವರೆಗೂ ಕಲಿತಾನೇ ಇರ್ತೀವಿ. ಏನೆಲ್ಲ ಅಕ್ಷರಗಳನ್ನು ನಾವು ಕಲಿತಾನೇ ಇರ್ತೀವಿ. ಹುಟ್ಟಿದ ಆರಭ್ಯದಿಂದ ಸಾಯುವವರೆಗೂ ನಾವು ಏನು ಕಲಿಕೆ ಒಳಪಡ್ತೀವಿ, ಆ ಕಲಿಕೆಯ ಶಿಷ್ಟಾಚಾರವೇ ಗುರುವರ್ಯರ ಔದಾರ್ಯದ ಒಂದು ಸಾಂಕೇತಿಕ ವೈವಿಧ್ಯಮಯ ವಿಧಾನ ವಿಧಾನವನ್ನು ಅನುಸರಿಸ್ತಕ್ಕಂಥ ಒಂದು ಪದ್ಧತಿಯೇ ಈ ಶಿಕ್ಷಕರ ದಿನಾಚರಣೆ ಅಂತಕ್ಕಂಥದ್ದನ್ನು ನಾನಿಲ್ಲಿ ಭಾವಿಸ್ಕೊಳ್ತೀನಿ. ಸೊ ಮೊದಲೇ ಹತ್ತು ವರ್ಷದ ಹಿಂದೆ ಇರ್ತಕ್ಕಂತಹ ಮಾನವೀಯ ಮೌಲ್ಯಗಳು ಮತ್ತು ಶಿಕ್ಷಣ ಪದ್ಧತಿಯನ್ನು ನೆನೆಸಿಕೊಂಡಾಗ, ಈಗಿರ್ತಕ್ಕಂಥ ಶಿಕ್ಷಣ ಪದ್ಧತಿ ಮತ್ತು ಮಾನವೀಯ ಮೌಲ್ಯಗಳನ್ನು ಅರ್ಥಕೊಂಡಾಗ, ಎರಡಕ್ಕೂ ತಾಳೆ ಹಾಕಿ ನೋಡಿದಾಗ ಭಾಳ ಒಂದು ಅಗೋಚರ ಅಜಗಜಾಂತರ ವ್ಯತ್ಯ ವ್ಯತ್ಯಾಸ ಕಂಡುಬರುತ್ತೆ. ಮೊದಲು ಗುರು ಹಿರಿಯರು ಕಂಡ್ರೆ ಸಾಕು, ಗುರುಗಳು ಕಂಡ್ರೆ ಸಾಕು, ಅವರಿಗೆ ಅವರ ಕಾಲುಗಳಿಗೆ ಎರಗಿ ನಮಸ್ಕಾರ ಮಾಡ್ಕೊಂಡು ಮುಂದೆ ಹೋಗ್ತಕ್ಕಂಥ ಒಂದು ಸಂಸ್ಕೃತಿ ಸಭ್ಯ ಸಭ್ಯತೆ ಮುಂದುವರಿತಾ ಇತ್ತು, ಮುಂದುವರ್ಸ್ಕೊಂಡು ಹೋಗ್ತಾ ಇದ್ರು. ಬರಬರುತ್ತಾ ನೀನು ಯಾರೋ ಮಗನೇ, ನಿನ್ನ ಪಾಡಿಗೆ ನಿನ್ಗೆ ಎಷ್ಟಿದೆ ಕೆಲಸ ಅಷ್ಟು ಮಾಡು ಅನ್ನೋ ಹಾಗೆ ಶಿಕ್ಷಕರು ಕೂಡ ದಾರಿ ಬಿಟ್ಟಿದ್ದಾರೆ. ಕುಡಿತ, ಸಿಗರೇಟು, ಜರ್ದ, ತಂಬಾಕು ಇಂಥವೆಲ್ಲವುಗಳನ್ನು ಮೈಗೂಡಿಸ್ಕೊಂಡು ಮಕ್ಕಳಿಗೆ ಏನು ಮಾನವೀಯ ಮೌಲ್ಯಗಳನ್ನು ಬಿತ್ತುತ್ತಾರೆ ಅಂತಕ್ಕಂಥದ್ದೇ ಒಂದು ವಿಷಾದನೀಯ ಸಂಗತಿ. ಸೊ ಇವತ್ತಿನ ಶಿಕ್ಷಣ ಪದ್ಧತಿ ಮಾನವೀಯ ಮೌಲ್ಯಗಳಿಗೂ ಹಿಂದೆ ಇರ್ತಕ್ಕಂಥ ವೈದಿಕ ಪದ್ಧತಿ ಮತ್ತು ಶಿಕ್ಷಣ ಪದ್ಧತಿ ಮತ್ತು ಎಲ್ಲ ರೀತಿಯ ವಿಧಿವಿಧಾನಗಳಿಗೂ ಅಜಗಜಾಂತರ ವ್ಯತ್ಯಾಸವಾಗಿದೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ಕಂಡುಕೊಳ್ಬೋದು.
ಅದಕ್ಕೆ ಹೇಳ್ತಾ ಇದ್ದೀನಿ, ನಾವೆಲ್ಲ ಸಮಾಜವನ್ನು ಇಮ್ಮಡಿಗೊಳಿಸುವಲ್ಲಿ, ಸಮಾಜವನ್ನು ಸ್ವಾಸ್ಥ್ಯ ನೆಲೆಗೆ ತರುವಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಹೆಜ್ಜೆ ಹಾಕಬೇಕಾಗಿದೆ. ಹಾಗಾಗಿ ದಯವಿಟ್ಟು ಎಲ್ಲರೂ ಮಾನವೀಯ ಮೌಲ್ಯಗಳಿಗೆ ಬೆಲೆ ಕೊಡುತ್ತಾ, ಮಾನವೀಯ ಮೌಲ್ಯಗಳನ್ನು ಗಟ್ಟಿಯಾಗಿ ಬೇರೂರಿಸುತ್ತಾ, ಉತ್ತಮ ಸಂಸ್ಕಾರ ಸಂಸ್ಕೃತಿ ನಡೆನುಡಿಯೊಂದಿಗೆ ಉತ್ತಮ ಸಾಕ್ಷರತೆಯ ಒಂದು ವೈ ಒಂದು ವಿಧಿವಿಧಾನಗಳ ಪದ್ಧತಿಯನ್ನು ಅನುಸರಿಸ್ತಾ ಶೈಕ್ಷಣಿಕ ಪದ್ಧತಿಯನ್ನು ಬಹಳ ಗಟ್ಟಿತನಗೊಳಿಸುವಲ್ಲಿ ನಾವೆಲ್ಲರೂ ಹೆಜ್ಜೆ ಹಾಕಬೇಕಾಗಿದೆ. ಶಿಕ್ಷಣದ ಒಂದು ವ್ಯವಸ್ಥೆಯಲ್ಲಿ ಮಕ್ಕಳಿಗೆ ಒಂದು ನಾವು ಪ್ರೇರಣಾ ಶಕ್ತಿಯನ್ನು ನೀಡಿ, ಅಂತರ್ಗತ ಶಕ್ತಿಯನ್ನು ಹೆಚ್ಚಿಸಿ, ಮಕ್ಕಳ ಒಂದು ಔದಾರ್ಯತೆ ಮತ್ತು ಸಂಸ್ಕಾರ ಸಂಸ್ಕೃತಿಯನ್ನು ಹೆಚ್ಚಿಸಿ, ಮಾನವೀಯ ಮೌಲ್ಯಗಳೊಂದಿಗೆ ಅವರನ್ನು ಸಮಾಜದಲ್ಲಿ ಉತ್ತಮ ನಾಗರಿಕರನ್ನಾಗಿ ಮಾಡ್ತಕ್ಕಂಥ ಒಂದು ಸಭ್ಯತೆಯ ಔದಾರ್ಯತೆಯನ್ನು ನಾವು ತೋರಬೇಕಾಗಿದೆ. ಹಾಗಾಗಿ ಈ ಸುದಿನದಂದು ನಾವೆಲ್ಲರೂ ಪಠಿಸೋಣ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮದಿನೋತ್ಸವದ ಅಂಗವಾಗಿ ಶಿಕ್ಷಕರ ದಿನಾಚರಣೆಯನ್ನು ಬಹಳ ಅರ್ಥಪೂರ್ಣವಾಗಿ ಆಚರಿಸೋಣ. ಮುಂಬರುವ ದಿನಗಳಲ್ಲಿ ಗುರುವರ್ಯರನ್ನು ಬಹಳ ಉದಾತ್ತತೆಯಿಂದ ಗೌರವಯುತದಿಂದ ಕಾಣುವ ಒಂದು ವ್ಯವಸ್ಥೆಯಲ್ಲಿ ಹಾಗೂ ಗುರುವರ್ಯರು ಕೂಡ ಚಟಗಳಿಂದ ದೂರವಿದ್ದು ಮಾನವೀಯ ಮೌಲ್ಯಗಳಿಗೆ ಹತ್ತಿರವಾಗಿ ಸಾಮಾಜಿಕ ಸ್ಥಿತ್ಯಂತರ ಅಭ್ಯಂತರವನ್ನು ಸೃಷ್ಟಿ ಮಾಡುವಲ್ಲಿ ಎಲ್ಲರೂ ಒಂದೆಡೆಯಾಗಿ ಹೆಜ್ಜೆ ಹಾಕೋಣ ಅಂತಕ್ಕಂಥ ಮಾತುಗಳನ್ನು ತಿಳಿಸುತ್ತಾ ಮತ್ತೊಮ್ಮೆ ನಾಡಿನ ಸಮಸ್ತ ಜನತೆಗೆ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮದಿನೋತ್ಸವದ ಅಂಗವಾಗಿ ಶಿಕ್ಷಕರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ ನನ್ನೊಂದೆರಡು ಮಾತುಗಳನ್ನು ಮುಗಿಸುತ್ತೇನೆ. ವಂದನೆಗಳು, ನಮಸ್ಕಾರ.